ಕೋಟಿ ರೂಪಾಯಿದ ಇವತ್ತು ನಾವು ಕೇಸ್ ಹಾಕಾಕತ್ತೇವು, ಏನು ಮಾನನಷ್ಟ ಮೊಕದ್ದಮೆ ಹಾಕಾಕತ್ತೇವು. ಅದರಿಂದ ಏನಾಕೈತಪ್ಪ, ಈಗ ನೀವೇನ ಇವತ್ತಿಂದ ಒಬ್ಬ ಸುಳ್ಳು ಸುದ್ದಿ ಹಾಕಿದ್ದಾಗಲಿ, ಬೇಕಾರ ವೈಯಕ್ತಿಕ ತೇಜೋವಧೆ ಮಾಡುವಂಥ ವಿಡಿಯೋಗಳನ್ನು ಹಾಕಿದ್ದಲ್ಲಿ ಅವೆಷ್ಟು ತಪ್ಪಿತಸ್ಥಾನೋ ಅದನ್ನು ಮುಂದೆ ಶೇರ್ ಮಾಡಾವು, ಅದಕ್ಕೆ ಕಮೆಂಟ್ ಮಾಡಾವು, ಅಷ್ಟು ಅದ್ರಾಗ ಅಪರಾಧಿ ಇದಾನ ಅನ್ನುವಂಥದ್ದು ಅವ್ರು ಮನವರಿಕೆ ಮಾಡ್ಕೋಬೇಕು. ಯಾವುದೋ ಹುಕ್ಕೇರಿ ಅವನ ಅಭಿಮಾನಿಗಳಿದ್ರೆ ನೀವು ಎಚ್ಚೆತ್ಕೊಳ್ರಿ. ಎಲ್ಲರ ಸಾಹುಕಾರ ಸೋದರರು, ನಾವು ಯಾವುದೋ ಪಕ್ಷದಾಗಿರಲಿ, ಪಕ್ಷ ಬೇರೆ, ಪಕ್ಷದೇ ನಾವು ರಾಜಕೀಯವಾಗಿ ಅದು ಚರ್ಚೆ ಮಾಡೋಕೆ ಅವ್ರವ್ರ ಅಭಿಮಾನಿಗಳು ಆ ಸಂದರ್ಭದಲ್ಲಿ ನಾವು ಯಾರನ್ನ ಬೆಂಬಲ ಮಾಡಬೇಕು ನಮಗೆ ಗೊತ್ತೈತಿ. ನಾವು ಜಾರಕಿಹೊಳಿ ಸೋದರ ಪರವಾಗಿ ಆಯಾ ಕ್ಷೇತ್ರದಲ್ಲಿ ಅವ್ರ ಪರವಾಗಿ ನಾವು ಕೆಲಸ ಮಾಡ್ತೀವಿ. ಆದ್ರೆ ಇದನ್ನ ವೈಯಕ್ತಿಕ ವಿಷಯಗಳನ್ನ ನೀವು ತಂದು ಇದಕ್ಕೆ ಇನ್ನೊಂದು ಜೋಡಿಸಿ ಮತ್ತೊಂದು ಏನಾರ ಗದ್ದಲ ಮಾಡ್ಬೇಕು, ಗೊಂದಲ ಮಾಡ್ಬೇಕು ಅನ್ನೋ ಅಂತೇನಾದ್ರೆ ಎಚ್ಚೆತ್ಕೊಳ್ರಿ ಅಂತ ಹೇಳ್ತಾ, ಇನ್ನು ಈ ಎಲ್ಲ ಘಟನಾವಳಿಗಳೇನಾದ ಇತ್ತೀಚಿನ ಘಟನಾವಳಿಗಳಲ್ಲಿ ಯಾವ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ಯಾರ್ಯಾರು ಪೋಸ್ಟ್ ಹಾಕಿದ್ದಾರೆ, ಅವ್ರ ಮೇಲೆ ಯಾವ ರೀತಿ ನಾವು ಕ್ರಮ ಕೈಗೊಳ್ತೇವೆ ಅಂತ ಸವಿಸ್ತಾರವಾಗಿ ತಮ್ಮೆಲ್ಲರನ್ನು ಉದ್ದೇಶಿಸಿ ನಮ್ಮ ಕಾನೂನು ಸಲಹೆಗಾರರಂತ ಹೈಕೋರ್ಟ್ನ, ಧಾರವಾಡ ಹೈಕೋರ್ಟ್ನ ನ್ಯಾಯವಾದಿಗಳಂತ ಶ್ರೀ ನಮ್ಮ ರಂಜಿತಾ ರೆಡ್ಡಿ ಮೇಡಮ್ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಕಂಪಲ್ಸರಿ ಕ್ರಿಮಿನಲ್ ಆಕ್ಷನ್ ಆಗುತ್ತೆ. ಏನಾಗಿ ಹೋಗೈತಿ ಅದಾಗಿ ಹೋಗ್ಬಿಟ್ಟೈತಿ, ಅದನ್ನ ಸರಿ ಮಾಡ್ಕೊಂಡು ಹೋಗ್ಬೇಕೇ ಹೊರತು ಇನ್ನೊಂದ್ ಸ್ವಲ್ಪ ಸಮಾಜದೊಳಗ ನೀವು ಶಾಂತತೆ ಭದ್ರತೆಯನ್ನ ಹಾಳು ಮಾಡೋದು ಇದು ಕಾನೂನ ಬಾಹಿರ ಅದ. ಅಷ್ಟೇ ಅಲ್ಲದೆ ಧರ್ಮಸ್ಥಳ ಕೇಸ್ ಆದ್ಮೇಲೆ ಸರ್ಕಾರ already Karnataka Misinformation and Fake Videos Act, fake act ಅಂತ ಹೇಳಿ 2025 September ಒಳಗಡೆ ಆಲ್ರೆಡಿ ಕರ್ನಾಟಕ ಪಾರ್ಲಿಮೆಂಟ್ ಒಳಗಡೆ ಅದನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. It is in pending bill ಇದೆ. ಆ ಬಿಲ್ ಒಳಗಡೆ ಲೋಕಲ್ ನ್ಯೂಸ್ ಚಾನೆಲ್ ಅವರಿಗೆ ಸ್ಪೆಷಲ್ ಎಕ್ಸೆಂಪ್ಷನ್ಸು ಅದಾವು. Because ನಾಳೆ ಇನ್ಯಾವುದೋ ಒಂದು unknown person social media Instagram ಬಂದು ಇನ್ನೊಬ್ಬರಿಗೆ ಡಿಫೈಮ್ ಮಾಡುವಾಗ ಲೋಕಲ್ ನ್ಯೂಸ್ ಚಾನೆಲ್ಸ್ ಮೇಲೆ ರಿಸ್ಟ್ರಿಕ್ಷನ್ಸ್ ಆಗಬಾರ್ದು. Because ಅವರಿಗೂ ಫ್ರೀಡಮ್ ಆ್ಯಂಡ್ ಸ್ಪೀಚ್ ಇದೆ. ಬಟ್ ಫ್ರೀಡಮ್ ಆ್ಯಂಡ್ ಸ್ಪೀಚ್ ಎಲ್ಲರೂ ಏನು ಹೇಳ್ತಾರೆ ಅಂತಂದ್ರೆ ನಮ್ಗೆ ಅಭಿವ್ಯಕ್ತ ಮಾಡುವಂಥ ಸ್ವಾತಂತ್ರ್ಯ ಐತಿ ಅಂತ ಹೇಳ್ತಾರ. Everybody says that we have freedom and speech. Don't forget that ನಿಮ್ಮ ಎಲ್ಲ ಮೂಲಭೂತ ಹಕ್ಕುಗಳು ನಿರ್ಬಂಧಗಳ ಜೊತೆಗೆ ಬರ್ತಾವೆ. Every freedom and speech and expression ಎಲ್ಲ ಫಂಡಮೆಂಟಲ್ ರೈಟ್ಗಳು ರೀಸನಬಲ್ ರಿಸ್ಟ್ರಿಕ್ಷನ್ ಇಂದ ಬರ್ತಾವೆ. ನೀವು 19(1)(a) ನೋಡ್ರಿ, freedom and speech and expression ಅದ. 19(2) ನೋಡ್ರಿ, ರಿಸ್ಟ್ರಿಕ್ಷನ್ಸ್ ಅದ. ಪಬ್ಲಿಕ್ ನ್ಯೂಸೆನ್ಸ್ ಕ್ರಿಯೇಟ್ ಮಾಡುವಂತ ಏನೇ ನ್ಯೂಸ್ಗಳಿದ್ರು ಅದನ್ನ ನಾವು ಏನಂದ್ರೆ ಬಹಳ ಭದ್ರತೆಯಿಂದ ತೋರಿಸ್ಕೋಬೇಕು. ಈಗ ಸರ್ ಆಲ್ರೆಡಿ ಹೇಳಿದ್ರು, ಒಂದೆರಡು ವರ್ಡ್ಸ್ ಯೂಸ್ ಮಾಡ್ಯಾರ. ನಾವು ಆಲ್ರೆಡಿ ಸೋಷಿಯಲ್ ಮೀಡಿಯಾ ಒಳಗೆ ಯಾವ ರೀತಿ ಅಶ್ಲೀಲವಾಗಿ ಎಲ್ಲಾರು ಪೋಸ್ಟ್ ಮಾಡಕತ್ತಾರ ಅಂತ ಹೇಳಿ ನಾವು, ಹೌದು, ಪೊಲಿಟಿಷಿಯನ್ಸ್ ನಡುವೆ they use some words, but ಅದನ್ನ ನ್ಯೂಸ್ನವ್ರಿಗೆ ಬ್ಲರ್ ಮಾಡಿ ಹಾಕೋದು ಇಲ್ಲ ಬೀಪ್ ಮಾಡಿ ಹಾಕೋದು ಅಂತೇಳಿ ರೀಸನಬಲ್ ರಿಸ್ಟ್ರಿಕ್ಷನ್ಸ್ ಇದೆ. ಇದು ಆಕ್ಚುಲಿ ಆಕ್ಟ್ ಒಳಗದ. ಇದನ್ನ ಯಾರು ಸುಮ್ಮನೆ ಗಾಳಿಲಿ ಹೇಳಿದ್ದು ಮಾರಲ್ ಲಾ ಅಲ್ಲ, ಇದು ಸ್ಟ್ಯಾಚ್ಯುಟರಿ ಲಾ. ಇದು ಬೀಪ್ ಹಾಕಿ ಯೂಸ್ ಮಾಡಬೇಕು, ಬ್ಲರ್ ಹಾಕಿ ಫೋಟೋಸ್ ತೋರಿಸ್ಬೇಕು, ವಿಡಿಯೋಸ್ ತೋರಿಸ್ಬೇಕು ಅಂತೇಳಿ. ಇವು ಈ ಚಾನೆಲ್ಗಳು ಯಾವುದನ್ನು ಮೇಂಟೈನ್ ಮಾಡಿಲ್ಲ. ಈಗ ನೋಡ್ರಿ, ಅವ್ರು ಒಂದೆರಡು ವರ್ಡ್ಸ್ ಅದಾವ, ನಮಗೆ ರಿಪೀಟ್ ಮಾಡೋಕ್ಕೂ ಅಸಹ್ಯ ಅನಿಸ್ತೈತಿ ಇವೆಲ್ಲ ವರ್ಡ್ಸ್.
This are completely unlawful intentional words ಇವು. ಅಂಡ್ ಮೋರ್ ಓವರ್ 2.5 ವರ್ಷದಿಂದ ಸತೀಶ್ ಸರ್ ಬಗ್ಗೆ ಹೇಳಿರೋ ಸ್ಟೇಟ್ಮೆಂಟ್ನ ಈಗ ರೀಯೂಸ್ ಮಾಡೋದು, ಇಲ್ಲ ಬ್ರದರ್ಸ್ ನಡುವೆ ಏನೋ ಕಾನ್ಫ್ಲಿಕ್ಟ್ ಕ್ರಿಯೇಟ್ ಮಾಡೋದು, ಅದೇನಾದ್ರೂ ಪ್ಲಾನ್ಸ್ ಇದ್ರೆ ಅದು ಫ್ಲಾಪ್ ಐಡಿಯಾ ಅಂತಾನೆ ಹೇಳ್ತೀನಿ ನಾನು. Because logically being an advocate ನಾನೇನು ಹೇಳ್ತೀನಿ ಅಂದ್ರೆ, Blood always blood is thicker than water ಅಂತೆ. ರಕ್ತ ರಕ್ತನೇ, ನೀವು ಏನ್ ಮಾಡಿದ್ರು. ಸೊ ಅಲ್ಟಿಮೇಟ್ಲಿ ಎಲ್ಲ ಮಹಾಭಾರತ ರಾಮಾಯಣದಿಂದನೇ ದಾಯಾದಿಗಳ ಬ್ರದರ್ಸ್ ನಡುವೆ ಆಗ್ ಬಂದಿಲ್ಲ. ಸೊ ಮೀಡಿಯಾದವ್ರು ನಾನು ಇಷ್ಟೇ ಕೇಳೋದೇನಂತಂದ್ರೆ, ಸೆನ್ಸೇಷನಲ್ ವಿಡಿಯೋಸ್ ಮಾಡ್ರಿ, ಇನ್ಫಾರ್ಮೇಟಿವ್ ವಿಡಿಯೋಸ್ ಮಾಡ್ರಿ. ನೀವು ನಿಮ್ಮ ನಾಲೆಜ್, ನೀವು ಮಾಡೋ ವಿಡಿಯೋಸ್ ಹೆಂಗಿರ್ಬೇಕಂದ್ರೆ ನಾಲೆಜ್ ಶೇರಿಂಗ್ ಇರಬೇಕು. ಅದನ್ನ ಬಿಟ್ಟು ಏನೋ ವ್ಯೂಸ್ ಸಿಗ್ತೈತಿ, ಏನೋ TRP ಸಿಗ್ತೈತಿ ಅಂತ ಇಲ್ಲ. ಆ್ಯಂಡ್ ಮೋರ್ ಓವರ್ ಈಗ ಸರ್ ಹೇಳಿದ್ರೆ ಇನ್ಸ್ಟಾಗ್ರಾಮ್ ಒಳಗೆ ಎಷ್ಟೋ ಚಾನೆಲ್ಸ್ನ ನಾವು ಆ್ಯಕ್ಚುಲಿ ಕ್ರಾಸ್ ವೆರಿಫೈ ಮಾಡಿದ್ವಿ. Even Focus TV Hemant Kumar Kammar ಅವ್ರದ್ದು ಫೇಸ್ಬುಕ್ ಚಾನಲ್, ಇನ್ಸ್ಟಾಗ್ರಾಮ್ ಚಾನಲ್ ಅವ್ರ IP ಅಡ್ರೆಸ್ಲೇ ಇಲ್ಲ. ನಾವು ಅದನ್ನ ಕ್ರಾಸ್ ವೆರಿಫೈ ಮಾಡಿದ್ವಿ. He is using some other person's IP address. So ಹಿಂಗೆ ಮಾಡಿದ್ರೆ ಬೇರೆ ಪರ್ಸನ್ನು ಹಾಕೊಂಡು ಬೀಳ್ತಾರೆ. ಆ್ಯಂಡ್ ಎಲ್ಲರಿಗೂ ಏನು ಹೇಳ್ತೀವಿ ಅಂತಂದರೆ, ನಿಮ್ಮ ಪರ್ಸ್ನಲ್ ಇನ್ಫಾರ್ಮೇಷನ್ ಶೇರ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಹುಷಾರಾಗಿರ್ರಿ. ಇವ್ರದ್ದು ಯಾವುದು IP address ಇಟ್ಕೊಂಡು ನಾನೇನೋ ಒಂದು ನ್ಯೂಸ್ ವೈರಲ್ ಮಾಡಿದ್ರೆ ನನ್ಕಿನ್ನ ಮುಂಚೆ ಇವ್ರು ಸಿಕ್ಕಾಕೋತಾರೆ. ಅದು ಕ್ವಶನ್ ಇರ್ರಿ. ಆ್ಯಂಡ್ ಗರಡಿ ಗಮ್ಮತ್ತು ಅನ್ನೋ ಪೇಜ್ ನೋಡ್ರಿ, even he is not registered. And thus that person ನಮ್ seriously he is such a old person and knowledgeable person. ಅವ್ರು ನೋಡಿದ್ರೇನೆ ಗೊತ್ತಾಗ್ತೈತಿ he is informative ಅಂತೇಳಿ. ಬಟ್ I guess ನಾವು ಮಾತಾಡೋ ವರ್ಡ್ಸ್ ಒಳಗೆ ಸ್ವಲ್ಪ ಲಗಾಮ್ ಅನ್ನೋದು ಇರಬೇಕು. That is what constitution ಒಳಗೂ ಹೇಳಿರೋ restrictions. Just because freedom and expression ಐತಿ ಅಂತ ಹೇಳಿ ಬಾಯಿಗೆ ಬಂದಿದ್ದು ಮಾತಾಡೋದಲ್ಲ. ಅವ್ರ ವರ್ಡ್ಸ್ ನೋಡ್ರಿ ನೀವು, ಎಲ್ಲರ ಬಗ್ಗೆನೂ ವಿಡಿಯೋಸ್ ಹಾಕಾರ, ನಥಿಂಗ್ is registered and ಯಾವ ಬೇಸಿಸ್ ಮೇಲೆ ಹಾಕ್ತಾರ ಅನ್ನೋದಿಲ್ಲ. ರೀಸೆಂಟ್ ಆಗಿ ರಮೇಶ್ ಸರ್ದೇ ಒಂದು ನ್ಯೂಸ್ ಕನ್ನಡ ಚಾನೆಲ್ ಇಂದ, ನ್ಯೂಸ್ ಫಸ್ಟ್ ಚಾನೆಲ್ ಇಂದ ಡೌನ್ಲೋಡ್ ಮಾಡಿದ ವಿಡಿಯೋ ಅದು. ಅದು ಪಬ್ಲಿಷ್ ಆಗಿದ್ದು 2.5 ವರ್ಷದ ಹಿಂದೆ, 21ರ.
2020.
We are already in 25, 5 ವರ್ಷದ ಹಿಂದಿನ ಸುದ್ದಿ ಇದು. ಈಗ ಅದನ್ನ ರೀ ರಿಲೀಸ್ ಮಾಡ್ತಾರೆ, ಈಗ ಅದನ್ನ ವಾಪಸ್ ಹೇಳ್ತಾರೆ. ಇಂಟೆನ್ಷನ್ ಏನಂತ ತೋರಿಸ್ಬೇಕಲ್ಲ. ಅಲ್ಟಿಮೇಟ್ಲಿ ಯಾವುದೇ ಕ್ರಿಮಿನಲ್ ಆಕ್ಷನ್ ಇರಲಿ, ನಾನ್ ಕ್ರಿಮಿನಲ್ ಆಕ್ಷನ್ ಇರಲಿ, ಮನುಷ್ಯನ ಮೋಟಿವ್ ಇಂಟೆನ್ಷನ್ ಫಸ್ಟ್ ನೋಡು ನಾವು ಲಾ ಕೆಳಗೆ ಅಬ್ಸರ್ವ್ ಮಾಡಿದಾಗ. ಸೊ ನಿಮ್ಮ ಇಂಟೆನ್ಷನ್ ಏನಂತ ಗೊತ್ತಾಗಿಲ್ಲ ಅಂತಂದ್ರೆ ಇದು ಕ್ಲಿಯರ್ಲಿ ಏನು ಅಂತ ಗೊತ್ತಾಗ್ತದೆ. ಇವ್ರು ಯಾರೋ ಒಬ್ರು ಹುಕ್ಕೇರಿಪ್ಪ 2.0 ಅಂತ ಹಾಕ್ತಾರೆ. ಇವೆಲ್ಲ ಆಥರೈಸ್ ನ್ಯೂಸ್ ಚಾನಲ್ ಇಂದ ಡೌನ್ಲೋಡ್ ಮಾಡ್ತೀರಿ ಅಂತಂದ್ರೆ ಒಂದು ನೀವು ಪರ್ಮಿಷನ್ ಇರಬೇಕು, ಇಲ್ಲ ಅಂತಂದ್ರೆ ಯಾರು ಕರ್ಟಸಿ ಅಂತ ಹಾಕಬೇಕು. Otherwise whether it is strictly copyright infringement ಆಗ್ತೈತಾ ಇಲ್ಲ ಹಾಕಬೇಕು. ಸ್ಪೆಷಲಿ ನಾವು in fact News First Kannada channel ಅವರಿಗೂ ಅಪ್ರೋಚ್ ಆದ್ವಿ, ಅವ್ರಿಗೆ ಹೇಳಿದ್ವಿ ನಾವು ನಿಮ್ಮ ನ್ಯೂಸ್ಗಳನ್ನ ಡೌನ್ಲೋಡ್ ಮಾಡಿ 5-6 ವರ್ಷ ಆದ್ಮೇಲೆ ಮ್ಯಾನಿಪುಲೇಟಿಂಗ್ ಆಗಿ, ಇನ್ಫ್ಯಾಕ್ಟ್ ಸೇಮ್ ವಿಡಿಯೋನು ಇಲ್ಲ ಅದು, ನಾವು ಚೆಕ್ ಮಾಡಿದ್ರೆ those are edited videos. ಯಾವ ಸ್ಟೇಟ್ಮೆಂಟ್ ಬೇಕೋ ಅದನ್ನಷ್ಟೇ ಇಟ್ಕೊಂಡಾರ. ಸ್ಪೆಷಲಿ ಗರಡಿ ಗಮ್ಮತ್ ಅವರು ಯಾವ ಸ್ಟೇಟ್ಮೆಂಟ್ ಬೇಕೋ ಅದಷ್ಟೇ ಇಟ್ಕೊಂಡ್ರ, ಉಳಿದ ಸ್ಟೇಟ್ಮೆಂಟ್ನ ಬಿಟ್ಟು ಹಾಕಾರ. ಸೊ ಹಿಂಗೆಲ್ಲ ನೀವೇನಾದ್ರೂ ಡೀಪ್ ಫೇಕ್ ವಿಡಿಯೋಸ್ ಮಾಫಿಂಗ್ ಮಾಡಕಂತ್ರೆ ಡೆಫಿನೆಟ್ಲಿ ಕ್ರಿಮಿನಲ್ ಆಕ್ಷನ್ ತಗೊಳ್ಳೇಬೇಕಾಗುತ್ತೆ. ಇನ್ಫ್ಯಾಕ್ಟ್ ನಾವು ಇವತ್ತು ಹೋಗಿ ಎಲ್ಲಾರ ಅಗೇನ್ಸ್ಟ್ ಕಂಪ್ಲೇಂಟು ಫೈಲ್ ಮಾಡಾಕತ್ತೀವಿ, FIR file ಮಾಡಾಕತ್ತೀವಿ. ನಾನು ಕೇಳಿದಂಗೆ ರೀಸೆಂಟ್ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಅವರು ಏನೋ ಸ್ಟ್ರಿಕ್ಟ್ ಆಗಿದ್ದಾರೆ, ಎಲ್ಲರ ಮೇಲೂ FIR ಮಾಡ್ತೀವಿ, ಸ್ಪೆಷಲಿ ಸೋಷಿಯಲ್ ಮೀಡಿಯಾ ಕಂಟ್ರೋಲ್ ಮಾಡೇ ಮಾಡ್ತೀವಿ ಅಂತ ಹೇಳಾರ. ಬಟ್ ಇನ್ನೂ ಮಟ್ಟ ಯಾಕೆ ಅವ್ರ ನಜರಿಗೆ ಇದೆಲ್ಲ ಬಂದಿಲ್ಲ, I don't know. Disadvantage ತಗೊಳಕತ್ತಾರ, ಸೊಸೈಟಿ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಬರತೈತಿ. ಆ್ಯಂಡ್ ಕಾನ್ಸ್ಪಿರಸಿ, ಕ್ರಿಮಿನಲ್ ಕಾನ್ಸ್ಪಿರಸಿ ಅಂತಾನೆ ಹೇಳ್ಬೋದು. ಯಾಕಂದ್ರೆ 5 ವರ್ಷದ ಹಿಂದೆ ಅಪ್ಲೋಡ್ ಆಗಿದ್ದ ವಿಡಿಯೋನ ಈಗ ಯೂಸ್ ಮಾಡ್ತಾರಂದ್ರೆ there should be some motive ಅಲ್ಲ, ಏನಾದರೂ ಒಂದು ರಾಂಗ್ ಇಂಟೆನ್ಷನ್ ಇರ್ಬೇಕು. ಅದರ್ವೈಸ್ ಯಾಕೆ ಯಾರು ಸುಮ್ಮನೆ ಹಾಕ್ತಾರ? ಸೊ ಅದಕ್ಕೆ ಹಂಗಾದಾಗ ಬಿ ಅವೇರ್ ಆಫ್ it. ನಿಮ್ಮ ವರ್ಡ್ಸ್, ನಿಮ್ಮದು ಲೈನ್ಸ್, ನೀವೇನು ಹೇಳ್ತೀರಿ ಅನ್ನೋದು ತುಂಬ ಇಂಪಾರ್ಟೆಂಟ್. ನಾನು ಅದಕ್ಕೆ ಫೋಕಸ್ ಟಿವಿ ಮೇಲೆ ಸ್ಟ್ರಿಕ್ಟ್ಲಿ ಆ್ಯಕ್ಷನ್ ತಗೊಳ್ಳೇಬೇಕಂತ ಹೇಳಿದ್ವಿ. ಯಾಕಂತಂದ್ರೆ ಕ್ಲಿಯರಾಗಿ ಕಾಣಕತ್ತಿದ್ವಿ, ಓನರೇ MDನೇ ಬೇರೆ, ಪೋಸ್ಟ್ ಮಾಡೋರೇ ಬೇರೆ, ವಾಪಸ್ IP address ಇರೋದೇ ಬೇರೆ. ಇನ್ಫ್ಯಾಕ್ಟ್ ನಾವು ಅವರಿಗೆ ಲೀಗಲ್ ನೋಟಿಸ್ ಕಳಿಸಿದ್ವಿ ಡಿಫಾಮೇಷನ್ ಕೇಸಿಗೆ. ಅವರು ವೆಬ್ಸೈಟ್, ನಾವು ಲೀಗಲ್ ನೋಟಿಸ್, ಅವರು ವೆಬ್ಸೈಟ್ ಒಳಗಡೆ ಒಂದು ಅಡ್ರೆಸ್ ಹಾಕ್ತಾರೆ. It's a official website of a Focus Kannada news channel. Interestingly, at ನಾವು ಅಡ್ರೆಸ್ಗೆ ನೋಟಿಸ್ ಕಳಿಸಿದ್ರೆ ಆ ಪರ್ಸನ್ ಅಲ್ಲಿ ಇಲ್ಲೇ ಇಲ್ಲ, ಆ ನ್ಯೂಸ್ ಚಾನಲ್ಲೇ ಇಲ್ಲ ಅಲ್ಲಿ.